ನಮಸ್ಕಾರ ಎಲ್ಲರಿಗೂ. ಮನೆಯ ಆಯವನ್ನು ನೋಡುವುದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಭಾಗ 1, ಮನೆಯ ಆಯಗಳು. ಉದ್ದ ಮತ್ತು ಅಗಲದಿಂದ ಯಾವ ಆಯವೆಂದು ತಿಳಿಯುವುದು ಹೇಗೆ? ಮನೆಯ ಆಯ ನೋಡುವ ವಿಧಾನ. ಉದ್ದ ಮತ್ತು ಅಗಲ ಎರಡನ್ನು ಗುಣಿಸಿ ಬಂದ ಉತ್ತರವನ್ನು 8ರಿಂದ ಭಾಗಿಸಿ ಉಳಿದ ಶೇಷವನ್ನೇ ಆಯದ ಸಂಖ್ಯೆಗಳಾಗಿ ಪರಿಗಣಿಸಬೇಕು. ಉದಾಹರಣೆಗೆ 17 ಇಂಟು 21 ಇದ್ದಾಗ 17 ಇಂಟು 21 ಗುಣಿಸಿದರೆ 357 ಬರುತ್ತದೆ. 357ನ್ನು 8ರಿಂದ ಭಾಗಿಸಿ ಶೇಷ ಸಂಖ್ಯೆ 5. ಶೇಷ 5 ಉಳಿದರೆ ವೃಷಭಾಯ. ಹೀಗೆ ಆಯವನ್ನು ನೋಡಬೇಕು. ಶೇಷ 0 ಬಂದ ಸಂದರ್ಭದಲ್ಲಿ ಭಾಜಕ ಸಂಖ್ಯೆಯನ್ನೇ ಆಯವಾಗಿ ಪರಿಗಣಿಸಬೇಕು. ಶೇಷ 1 ಉಳಿದರೆ ಧ್ವಜಾಯ, ಶೇಷ 2 ಉಳಿದರೆ ಧೂಮ್ರಾಯ, ಶೇಷ 3 ಉಳಿದರೆ ಸಿಂಹಾಯ, ಶೇಷ 4 ಉಳಿದರೆ ಶ್ವಾನಾಯ, ಶೇಷ 5 ಉಳಿದರೆ ವೃಷಭಾಯ, ಶೇಷ 6 ಉಳಿದರೆ ಖರಾಯ, ಶೇಷ 7 ಉಳಿದರೆ ಗಜಾಯ, ಶೇಷ 8 ಉಳಿದರೆ ಕಾಕಾಯ. ಹೀಗೆ ಶೇಷ ಸಂಖ್ಯೆಯನ್ನು ನೋಡಿ ಆಯ ತಿಳಿಯಬೇಕು. ಇನ್ನು ಹೆಚ್ಚಿನ ಮಾಹಿತಿಗಳಿಗೆ ಈ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ. ಧನ್ಯವಾದ.